ಓಕೆ, ಈಗ ಮುಗಲ್ಸ್ ಆಯಿತು. ಲಾಸ್ಟ್ ಮಿಡಿವಲಲ್ಲಿ Maratha Kingdom ನೋಡ್ಬಿಟ್ಟು ನಾವು ನೆಕ್ಸ್ಟು ಇದಕ್ಕೆ ಹೋಗೋಣ, ಅಡ್ವೆಂಟ್ ಆಫ್ ಯುರೋಪಿಯನ್ಸ್ ಮಾಡರ್ನ್ ಇಂಡಿಯಾಗೆ. ಇಲ್ಲಿ ನೋಡಿ, ಇಲ್ಲಿ ನಾವು ಒಂದಿಷ್ಟು ಮರಾಠ ಕಿಂಗ್ಡಮ್ಗೆ ಹೋಗೋ ಮೊದಲು ಅದಕ್ಕೆ ಮರಾಠ ಕಿಂಗ್ಡಮಿಗೆ ಸ್ಫೂರ್ತಿಯಾದಂಥ ಕೆಲವೊಂದಿಷ್ಟು ಜನ ಸೈಂಟ್ಸ್ನ ನೋಡೋಣ. ಇದಕ್ಕೆ ಕೋಡ್ ಇದೆ, ಜ್ಞಾ ನ ಏಕ ತುಕ ರಾಮ ಅಂತೇಳಿ ಒಟ್ಟು 5 ಜನ ಇರ್ತಾರೆ. ಜ್ಞಾ ಅಂತಂದರೆ ಜ್ಞಾನೇಶ್ವರ, ನ ಅಂತಂದರೆ ನಾಮದೇವ, ಏಕ ಅಂದರೆ ಏಕನಾಥ, ತುಕ ಅಂದರೆ ತುಕಾರಾಮ, ರಾಮ ಅಂತ ಹೇಳಿದ್ರೆ ಸಮರ್ಥ ರಾಮದಾಸ ಅಂತೇಳಿ. ಇವ್ರು 5 ಜನ ಸೇಂಟ್ಸ್ ಆಯಿತಾ. ಇಲ್ಲಿ ನೋಡಿ, ಜ್ಞಾನೇಶ್ವರ ಫಸ್ಟ್ ಸೇಂಟ್. ಇಲ್ಲಿ ಇವ್ರು ಬರೀತಾರೆ ಜ್ಞಾನೇಶ್ವರಿ ಅಥವಾ ಭಾವಾರ್ಥ ದೀಪಿಕಾ ಅಂತಂದು. ಇದೇನು ಅಂದರೆ ಭಗವದ್ಗೀತೆ ಮೇಲೆ ಕಮೆಂಟ್ರಿ ಇದು, ಗೊತ್ತಾಯ್ತಾ. ನೆಕ್ಸ್ಟ್ ಬರೋರು ನಾಮದೇವ ಅಂಥೇಳಿ. ಇವರು ಎಲ್ಲ ಕ್ಯಾಸ್ಟ್ ಅವ್ರನ್ನ ಸೇರಿಸ್ಕೋತಾರೆ, ಜೊತೆಗೆ ಅಭಂಗಾಸ್ ಅಂತೇಳಿ ಕ್ರಿಯೇಟ್ ಮಾಡ್ತಾರೆ, ಅದನ್ನು ಡಿವೋಷ್ನಲ್ ಸಾಂಗ್ಸ್ ಅಂತೇಳಿ ಕರೀತಾರೆ. ನೆಕ್ಸ್ಟು ಅಭಂಗಾಸು ಡಿವೋಷ್ನಲ್ ಸಾಂಗ್ಸು ಆಯಿತಾ. ಏಕನಾಥ ಇವು ಸ್ವಲ್ಪ revolutionary saint. Primitive political awareness ಮರಾಠಸಲ್ಲಿ ಮೂಡೋಕ್ಕೆ ಏಕನಾಥ ಕಾರಣ. ಪ್ರಿಮಿಟಿವ್ ಪೊಲಿಟಿಕಲ್ ಅವೇರ್ನೆಸ್ಸು ಗೊತ್ತಾಯ್ತಾ, ಅಂದರೆ ಪ್ರಾರಂಭಿಕ ರಾಜಕಾರಣದ ಒಂದು ಅವೇರ್ನೆಸ್ಸು ಮರಾಠರಲ್ಲಿ ಬರೋಕ್ಕೆ ಏಕನಾಥ ಅವರು ಕಾರಣ ಆಗ್ತಾರೆ. ಅವ್ರು ನೆಕ್ಸ್ಟ್ ಬರೋವಂಥವನು ತುಕಾರಾಮ್ ಅವರು. ಇವ್ರು ಏನು ಮಾಡ್ತಾರೆ ಅಂದರೆ ವಿಠೋಬ ಕಲ್ಟನ್ನು ಪ್ರಚುರಪಡಿಸ್ತಾರೆ. ಪಂಡ್ರಾಪುರಲ್ಲಿ ಹೋಳಿ ಶ್ರೈನ್ ಸ್ಥಾಪನೆ ಮಾಡ್ತಾರೆ. ಅದು ವರ್ಕರಿ ರಿವರ್ ಮೇಲಿದೆ, ಅದನ್ನು ನೀವು ನೆನ್ಪಿಡಬೇಕು. ಆಮೇಲೆ ಅಲ್ಲಿ ಪಾಂಡುರಂಗ ವಿಠ್ಠಲನ ಸ್ಥಾಪನೆ ಆಗುತ್ತೆ. ತುಲ್ಜಾಪುರ್ ಮತ್ತು ರೈಸಿ ಅನ್ನೋ ಕಡೆನೂ ಹೋಲಿ ಶ್ರೈನ್ಸ್ನ, ಅಂದರೆ ಅಲ್ಲಿಗೂ ಕೂಡ ವರ್ಷಕ್ಕೊಂದು ಸಲ ಮರಾಠರು ವಿಸಿಟ್ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅಷ್ಟೇ ಇದು, ಬೇರೆ ಏನಿಲ್ಲ. ಇವರು ಅಭಂಗಸ್ನ ಪಾಪ್ಯುಲರೈಸ್ ಮಾಡ್ತಾರೆ. ಜಾರಿಗೆ ತಂದವರು ಯಾರು? ನಾಮದೇವ. ಪಾಪ್ಯುಲರೈಸ್ ಮಾಡಿದ್ದು ತುಕಾರಾಮ. ಓಕೆನಾ. ಚಂದ್ರಭಾಗನ ಹೋಲಿ ರಿವರ್ ಅಂತೇಳಿ ಗುರುತಿಸ್ತಾರೆ. ಇವರು ಶಿವಾಜಿಯ ಪೊಲಿಟಿಕಲ್ ಗುರು ಅಥವಾ ಫಿಲಾಸಫಿಕಲ್ ಗುರು, ಕಂಟೆಂಪರರಿ ಆಗಿರ್ತಾರೆ. ಓಕೆನಾ. ನೆಕ್ಸ್ಟ್ ಕೊನೆಗೆ ಬರೋದು ಸಮರ್ಥ ರಾಮದಾಸ. ಇವರು ಪೊಲಿಟಿಕಲ್ ಡೈಮೆನ್ಷನ್ ಕೊಡ್ತಾರೆ. ಇವರು ರಿಲಿಜಿಯಸ್ ಗುರು ಆಫ್ ಶಿವಾಜಿ. ಸ್ವರಾಜ್ಯ ಅನ್ನೋ ಕಾನ್ಸೆಪ್ಟು ಫಸ್ಟ್ ಟೈಮ್ ಎಲ್ಲಿ ಬಂತು ಅಂತ ನಿಮ್ಮನ್ನು ಕೇಳಿದ್ರೆ ಅದಕ್ಕೆ ಉತ್ತರ ಸಮರ್ಥ ರಾಮದಾಸ. ಹಿಂದೂ ಪದಬದ ಶಾಹಿ ಅಂತೇಳಿ ಇದೊಂದು ಕಾನ್ಸೆಪ್ಟ್. ಅಂದರೆ ಎಲ್ಲ ಕಡೆ ಎಲ್ಲೆಲ್ಲಿ ಹಿಂದೂಗಳಿದ್ದಾರೆ ಅಲ್ಲೆಲ್ಲರೂ ಕೂಡ ಹಿಂದೂಗಳ ಆಳ್ವಿಕೆ ಇರಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಇದು. ಇವರು ಭಗವತ್ ಜೆಂಡ ನೀವೇನು ನೋಡ್ತೀರಾ ಕೇಸರಿ ಕಲರಿಂದ, ಅದನ್ನು ಚಾಲ್ತಿಗೆ ತಂದಂಥವ್ರು. ಇವ್ರು ಬರೆದಿರೋ ಬುಕ್ ಹೆಸರು ದಶಬೋಧ ಅಂಥೇಳಿ. ಧರ್ಕರಿ ಅಂದರೆ ಕಂಬೈನಿಂಗ್ ಸ್ಪಿರಿಚುವಲ್ ಮತ್ತು ಒಳ್ಳೆ ಸಾಂಸಾರಿಕ ಮತ್ತು ಆಧ್ಯಾತ್ಮಿಕ ಜೀವನವನ್ನು ಜೊತೆಗೆ ಸೇರಿಸೋದನ್ನ ಧರ್ಕರಿ ಅಂತೇಳಿ ಕರೀತಾರೆ.
ನೆಕ್ಸ್ಟು ಗೆರಿಲ್ಲಾ ವಾರ್ಫೇರು ಮೊದಲನೇ ಬಾರಿಗೆ ಸ್ವಲ್ಪ ಪ್ರಚಾರಕ್ಕೆ ತಂದಂಥವರು ಮಾಲಿಕ್ ಅಂಬರ್ ಆಫ್ ಅಹಮದ್ ನಗರು. ಇದರಲ್ಲಿ ಹೆಚ್ಚು ನೈಪುಣ್ಯತೆಯನ್ನು ಪಡೆದಂಥವನು ಶಿವಾಜಿ. ಈ ಶಹಾಜಿ ಭೋನ್ಸ್ಲೆ ಯಾರಪ್ಪ ಅಂದರೆ ಶಿವಾಜಿಯ ಅಪ್ಪ. ಇವನು ಫಸ್ಟ್ ಏನಾಗಿರ್ತಾನೆ, ಅಹಮದ್ನಗರಲ್ಲಿ ಕಮಾಂಡರ್ ಆಗಿರ್ತಾನೆ. ಅದಾದಮೇಲೆ ಈ ಬಹಮನೀಸಲ್ಲಿ ಅಲ್ಲೇ ಒಂದೊಂದು ಕಡೆ ಕೆಲಸ ಮಾಡಿದವ್ರು ಒಂದೊಂದು ಕಡೆ ಇರ್ತಾರೆ, ಆಯಿತಾ. ಅದಾದಮೇಲೆ ಬಿಜಾಪುರಕ್ಕೆ ಬರ್ತಾನೆ. ಆಮೇಲೆ ಅವ್ರ ಮದುವೆ ಜೀಜಾಬಾಯಿ ಅವ್ರ ಜೊತೆಗೂ ಆಗುತ್ತೆ. ಇವರಿಬ್ಬರಿಗೆ ಹುಟ್ಟಂಥ ಮಗುನೇ ಶಿವಾಜಿ. ಇವನು ಶಿವಾಜಿ ಎಲ್ಲಿ ಹುಟ್ಟೋದು ಅಂದರೆ ಶಿವನೇರಿಲಿ. ಶಿವಾಜಿಯನ್ನು ಟ್ರೈನ್ ಮಾಡಿದಂಥವ್ರು ದಾದಾಜಿ ಕೊಂಡದೇವ, ಸರಿನಾ? ಅದು ಇವ್ರ ತಂದೆಗೆ ಪುಣೆ ಜಾಗೀರಾಗಿ ದೊರೆತಿರುತ್ತೆ ಶಿವಾಜಿ ತಂದೆಗೆ. ಆವಾಗ 18 ವರ್ಷ ಆದಮೇಲೆ ಶಿವಾಜಿ ಇದನ್ನು ಇದು ರೂಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವ್ರಿಗೆ ಯಾರಿಗೆ, ಶಿವಾಜಿಗೆ ತುಕಾರಾಮ ಮತ್ತು ಸಮರ್ಥ ರಾಮದಾಸ್ ಸೈಂಟ್ಸ್ ಏನಿದ್ದಾರೆ ಅವರ ಇನ್ಫ್ಲುಯೆನ್ಸ್ ತುಂಬ ಆಗುತ್ತೆ. ಅವರ ಒಂದು ಏನು ಹೇಳ್ತಿರ್ತಾರೆ ಅವರು ಜನರಿಗೆ, ಅದ್ರ ಬಗ್ಗೆ ಜಾಸ್ತಿ ಆಸಕ್ತಿಯನ್ನು ಹೊಂದಿ ಸ್ಫೂರ್ತಿ ಪಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವರು ಕೂಡ ಹಿಂದೂ ಪದಬದಶಾಹಿ ಕಡೆಗೆ ಗಮನ ಹರಿಸ್ತಾರೆ. ಈ ಮರಾಠರಲ್ಲಿ ಚಂದ್ರರಾವ್ ಮೋರೆ ಅನ್ನೋನು ಆ್ಯಕ್ಚುಲಿ ಅಲ್ಲಿ ಜಾಸ್ತಿ ಪವರ್ಫುಲ್ ಇರ್ತಾನೆ. ಅವನು ಚಂದ್ರರಾವ್ ಮೋರೆ ಜಾವಳಿ ಪೋರ್ಟ್ನ ಅಟ್ಯಾಕ್ ಮಾಡಿ ಅದನ್ನು ಕಂಪ್ಲೀಟ್ಲಿ ಪ್ಲಂಡರ್ ಮಾಡಿ ಅಲ್ಲಿರೋದನ್ನೆಲ್ಲ ದೋಚುವಂಥ ಒಂದು ಈವೆಂಟ್ ನಡೆಯುತ್ತೆ ಶಿವಾಜಿ 12 ಮಾವಲ್ಸ್ ಜೊತೆಗೆ ಸೇರ್ಕೊಂಡು. ನೆಕ್ಸ್ಟ್ ಏನು ಮಾಡ್ತಾನೆ ಶಿವಾಜಿ, ಬಿಜಾಪುರ್ ಫೋರ್ಟ್ಸ್ನು ಕೂಡ ಅಟ್ಯಾಕ್ ಮಾಡ್ತಾರೆ. ಇಂಪಾರ್ಟೆಂಟ್ ಅದರಲ್ಲಿ ತೋರಣ ಫೋರ್ಟ್ಸು. ಈ ಬಿಜಾಪುರ್ ಫೋರ್ಟ್ಸ್ ಅಟ್ಯಾಕ್ ಮಾಡಿದಂಥ ಸಮಯದಲ್ಲಿ ಇವು ಶಿವಾಜಿ ಪುಣೆ ಜಾಗೀರ್ ನೋಡ್ಕೊಳ್ಳೋರು ಅಷ್ಟೇ. ಅವರಪ್ಪ ಕಮಾಂಡರ್ ಆಗಿರ್ತಾನೆ ಬಿಜಾಪುರದಲ್ಲಿ. ಇವನು ಬಿಜಾಪುರ ಫೋರ್ಟ್ಸ್ನ ಅಟ್ಯಾಕ್ ಮಾಡಿದಾಗ ಅಲ್ಲಿ ಸಮಸ್ಯೆ ಆಗುತ್ತೆ. ಬಿಜಾಪುರವರು ಅಫ್ಜಲ್ ಖಾನ್ನ ಶಿವಾಜಿನ ಸಾಯಿಸಕ್ಕೆ ಕಳಿಸ್ತಾರೆ. ಬಟ್ ನಿಮಗೆ ಗೊತ್ತಲ್ಲ, ಕೈಗೆ ಕ್ಲಾ ಹಾಕೊಂಡು ಅಫ್ಜಲ್ ಖಾನ್ನೇ ಸಾಯಿಸೋ ಒಂದು ಈವೆಂಟ್ ನಡೆಯುತ್ತೆ. ಅಫ್ಜಲ್ ಖಾನ್ ಸತ್ತೋಗ್ತಾನೆ. ಅಫ್ಜಲ್ ಖಾನ್ ಸತ್ತೋದ ತಕ್ಷಣ ಅಲ್ಲಿ ಅವ್ರ ಅಪ್ಪನ್ನ ಏನು ಮಾಡ್ತಾರೆ, ಇಂಪ್ರಿಸನ್ ಮಾಡಿಬಿಡ್ತಾರೆ. ಆಮೇಲೆ ಸ್ವಲ್ಪ ಏನೋ ಟ್ರೀಟಿ ನಡೆಯುತ್ತೆ ಅವ್ರ ಅಪ್ಪನ ಬಿಡ್ಸೋಕ್ಕೋಸ್ಕರ. ನೆಕ್ಸ್ಟು ಈವೆಂಟ್ಗಳಲ್ಲಿ ಏನಾಗುತ್ತೆ ಅಂದರೆ ಔರಂಗಜೇಬು ಕೂಡ ಶೈಸ್ತಾ ಖಾನ್ ಅನ್ನೋ ಒಬ್ಬ ಕಮಾಂಡರ್ನ ಕಳಿಸ್ತಾನೆ ಶಿವಾಜಿನ ಸೋಲ್ಸೋಕ್ಕೆ. ಅದು ಆಗಲ್ಲ, ಗೊರಿಲ್ಲಾ ವಾರ್ಫೇರ್ ನಡೆಯುತ್ತೆ. ಅಲ್ಲಿ ಶೈಸ್ತಾ ಖಾನು ಸರಿಯಾಗಿ ಒದೆ ತಿಂತಾನೆ, ವಾಪಸ್ ಓಡೋಗ್ಬಿಡ್ತಾನೆ. ಶಿವಾಜಿ ನೆಕ್ಸ್ಟ್ ಏನು ಮಾಡ್ತಾನೆ ಅಂದರೆ ಮುಘಲ್ ಟ್ರೆಜರಿ ಇರುತ್ತೆ ಸೂರತ್ತಲ್ಲಿ, ಅದನ್ನು ಸರಿಯಾಗಿ ಲೂಟಿ ಹೊಡೆದು ಬಿಡ್ತಾರೆ 1664ರಲ್ಲಿ. ಅದಾದಮೇಲೆ ಫಸ್ಟ್ ಶೈಸ್ತಾ ಖಾನ್ನ ಕಳಿಸಿರ್ತಾನೆ ಯಾರು, ಔರಂಗಜೇಬ್. ಅದಾದಮೇಲೆ ರಾಜ ಜೈ ಸಿಂಗನ್ನ ಕಳಿಸ್ತಾನೆ. ಆ ರಾಜ ಜೈ ಸಿಂಗು ಶಿವಾಜಿನ ಪುರಂದ್ರ ಫೋರ್ಟಲ್ಲಿ ಸೋಲಿಸ್ತಾನೆ. ಸೊ ಆ ಸಮಯದಲ್ಲಿ ಆಗದೆ ಪುರಂದ್ರ ಟ್ರೀಟಿ, ಗೊತ್ತಾಯ್ತಾ? ಈ ಪುರಂದ್ರ ಟ್ರೀಟಿ ಇದೆಯಲ್ಲ, ಇದ್ರ ಪ್ರಕಾರ ಏನು ಅಂದರೆ, ಈಗ ಏನೇನು ಫೋರ್ಟ್ಸು ಶಿವಾಜಿ ಕೈಲಿದೆ ಅದರಲ್ಲಿ ಅರ್ಧ ಮುಗಲ್ಸಿಗೆ ಕೊಡಬೇಕು, ಒಂದಿಷ್ಟು ದುಡ್ಡು ಕೊಡಬೇಕು, ಮತ್ತು ಔರಂಗಜೇಬ್ನ ಮೀಟ್ ಮಾಡಬೇಕು ಅಲ್ಲಿಗೆ ಹೋಗಿ. 1666 ಇದೊಂದು ಟ್ರೀಟಿ ನಡೆಯುತ್ತೆ, ಸರಿನಾ? ಇಲ್ಲಿ ರಾಜ ಜೈಸಿಂಗ್ ಕಂಪ್ನಿ ಕೊಟ್ಟವನು ಅವನ ಮಗ ರಾಜ ರಮಣ ಸಿಂಗ್ ಅಂತೇಳಿ, ಅದೊಂದು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಶಿವಾಜಿ ಅಲ್ಲಿಗೆ ಹೋಗ್ತಾನೆ, ಎಲ್ಲಿಗೆ? ಔರಂಗಜೇಬ್ನ ಹತ್ರಕ್ಕೆ. ಅಲ್ಲಿ ಹೋದಾಗ ನಮ್ಗೆ ಗೊತ್ತು ಶಿವಾಜಿನ ಇಂಪ್ರಿಸನ್ ಮಾಡ್ತಾನೆ. ಶಿವಾಜಿ ಏನೇನೋ ಮಾಡಿ ತಪ್ಪಿಸ್ಕೊಳ್ಳೋದು ಅದು ನಡೆಯುತ್ತೆ. ಯಾರು ಹೆಲ್ಪ್ ಮಾಡ್ತಾರೆ ಅಂದ್ರೆ ನೋಡಿ, ಅಬುಲ್ ಹಸನ್ ತಾನಾಶಾ ಅಂತೆ ಗೋಲ್ಕೊಂಡದವನು, ಇವನು ಶಿವಾಜಿಗೆ ಹೆಲ್ಪ್ ಮಾಡೋದು, ಸರಿನಾ? ಅಲ್ಲಿಂದ ಬಂದ ಮೇಲೆ ಜಿಂಜಿ ಮತ್ತು ತಂಜೂರ್ನ ಕ್ಯಾಪ್ಚರ್ ಮಾಡ್ತಾನೆ ಶಿವಾಜಿ. ಮತ್ತೆ ಸೂರತಲ್ಲಿರ್ತಕ್ಕಂಥ ಔರಂಗಜೇಬ್ ಮತ್ತು ಯುರೋಪಿಯನ್ ಕಂಪ್ನಿಗಳದ್ದು ಇವಿರ್ತಾವಲ್ಲ, ಏನು ಫೋರ್ಟ್ಗಳು, ಅಲ್ಲಿ ಮತ್ತು ಎಲ್ಲೆಲ್ಲಿ ಅವರು ದುಡ್ಡು ಇಟ್ಟಿರ್ತಾರೆ ಎಲ್ಲನೂ ಕೂಡ ದೋಚೋ ಒಂದು ಕೆಲಸ ನಡೆಯುತ್ತೆ. ಕೊರೊನೇಷನ್ನು, ಮರಾಠ ಎಂಪೈರ್ ರಾಜನಾಗಿ ಕೊರೊನೇಷನ್ ಆಗೋದು 1674ರಲ್ಲಿ. ಇಲ್ಲಿ ತನಕ ಪುಣೆ ಜಾಗೀರ್ದಾರಾಗಿ ಇರ್ತಾರೆ ಅವರು, ಆಯಿತಾ? ರಾಯಗಢದಲ್ಲಿ ನಡೆಯೋದು. ಇದನ್ನು ನಡೆಸ್ಕೊಂಡೋರು ಯಾರಪ್ಪ ಅಂದರೆ ಕಾಶಿಯ ಗಂಗಾ ಭಟ್ರು. ಶಿವಾಜಿ ಒಂದು ಶಕೆನ ಪ್ರಾರಂಭ ಮಾಡ್ತಾನೆ. ನಾನು ಆವಾಗಲೇ ಹೇಳಿದೆ, ಪ್ರತಿಯೊಬ್ಬ ರಾಜನೂ ಒಂದೊಂದು ಶಕೆ ಮಾಡಿದ್ದಾರೆ. ಕೆಲವರು ಕನಿಷ್ಕ ಆಗಿರ್ಬೋದು, ವಿಕ್ರಮ ಆಗಿರ್ಬೋದು, ವಿಕ್ರಮಾದಿತ್ಯ ಆಗಿರ್ಬೋದು, ಆಮೇಲೆ ಚಂದ್ರಗುಪ್ತ ಆಗಿರ್ಬೋದು. ಇವರೆಲ್ಲರೂ ನೀವು ಅದನ್ನು ಸಪ್ರೇಟಾಗಿ ಬರ್ಕೊಳ್ಳಿ. ಇವನು ಸ್ಟಾರ್ಟ್ ಮಾಡೋದು ಶಿವಾಜಿ ರಾಜಶಕ ಅಂತ ಕರ್ಕತಾನದನ್ನ, ಅದು 1674ರಲ್ಲಿ, ಅಂದರೆ ಅವನು ಕೊರೊನೇಷನ್ ಆದಂಥ ಒಂದು ವರ್ಷ. ಶಿವಾಜಿ ಅಥವಾ ಮರಾಠರ ಕೆಳಗಡೆ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಅಷ್ಟಪದಿಗಳಿದ್ದರು. ಯಾರ್ಯಾರು? Peshwa prime minister, Amatya finance minister, Mantri home minister, Fadnavis defence minister, ಸಚಿವ ಕರೆಸ್ಪಾಂಡೆನ್ಸ್ ಮಿನಿಸ್ಟ್ರು, ಸುಮಂತ ಅಂದ್ರೆ ಫಾರಿನ್ ಮಿನಿಸ್ಟ್ರು, ನ್ಯಾಯಾಧೀಶ ಅಂದ್ರೆ ಲಾ ಮಿನಿಸ್ಟ್ರು, ಪಂಡಿತರಾವ್ ಅಂದ್ರೆ ರಿಲಿಜಿಯಸ್ ಮಿನಿಸ್ಟ್ರು. ಈ ಮರಾಠ ಸಂಘ ಅಂದ್ರೆ ಒಂಥರ ಮಿಲಿಟ್ರಿ ಬೇಸ್ಡ್ ಆರ್ಮಿ, ಇದು ರೂಲ್ ಇದ್ದಂಗೆ ಇದು. ಅಲ್ಲಿರೋರು ಎಲ್ಲರೂ ಆರ್ಮಿ ಕೆಲ್ಸಕ್ಕೆ ಹೋಗ್ಬೇಕಿರ್ತಿತ್ತು ಅಕಸ್ಮಾತ್ ಫೈಟ್ಗೆ ಏನಾದರೂ ಬಂದಾಗ. ಬಟ್ ಇದರಲ್ಲಿ ಇಬ್ಬರು ಹೊರತಾಗಿರ್ತಿದ್ರು, ಯಾರಪ್ಪ ಅಂದರೆ ನ್ಯಾಯಾಧೀಶ ಮತ್ತು ಪಂಡಿತ. ಇವರಿಗೆ ವಾರ ಇರಲ್ಲ, ಉಳಿದವರೆಲ್ಲ ವಾರ್ಗೆ ಹೋಗ್ಬೇಕಿರುತ್ತೆ. ನೆಕ್ಸ್ಟ್ ಚೌತ್ ಮತ್ತು ಸರ್ದೇಶ್ಮುಖಿ ನಿಮಗೆ ಗೊತ್ತಿರುತ್ತೆ, ಮರಾಠಾಸ್ ಕಲೆಕ್ಟ್ ಮಾಡ್ತಿರ್ತಾರೆ. ಇವೆರಡೂ ಕೂಡ ವೈರಿ ರಾಜ್ಯದಿಂದ ಕಲೆಕ್ಟ್ ಮಾಡೋದು, ಇದು ನೀವು ಗಮನದಲ್ಲಿಡಬೇಕು. ತಮ್ಮ ರಾಜ್ಯದಿಂದ ಕಲೆಕ್ಟ್ ಮಾಡೋದಲ್ಲ ಇದು, ಎರಡು ಕೂಡ ವೈರಿ ರಾಜ್ಯದಿಂದ. ಚೌತ್ ಅಂದರೆ protection from Maratha attacks, Marathas attack ಮಾಡಬಾರ್ದು ಅಂದರೆ ಚೌತ್ ಕೊಡಬೇಕು. ಆಮೇಲೆ ಅವರು ಇನ್ಹೆರಿಟೆನ್ಸು ಅವ್ರು ಮುಂದುವರಿಬೇಕು ಅಂದರೆ ಸರ್ದೇಶ್ಮುಖಿ ಮರಾಠಾಸಿಗೆ ಕೊಡಬೇಕು. ನೆಕ್ಸ್ಟು ಇವ್ರ ಟೈಮಲ್ಲಿ ಇಂಪಾರ್ಟೆಂಟ್ ಇದ್ದಿದ್ದು ಪೋರ್ಟ್ ಹೆಸರು ಕೊಲಾಬಾ ಪೋರ್ಟ್ ಅಂಥೇಳಿ. ಇದನ್ನು ನೋಡ್ಕೊಳ್ತಿದ್ದವರು ಆಂಗ್ರಿಯಾ ಫ್ಯಾಮಿಲಿಯವರು. ಇವರೇ ನೇವಿನೂ ಮೇಂಟೈನ್ ಮಾಡ್ತಿರ್ತಾರೆ. ಇವ್ರ ಅಪೋನೆಂಟ್ಸು ಜಿಂಜೀರ ಸಿದ್ದೀಸ್ ಅಂತೇಳಿ. ಇದಿಷ್ಟು ನೆನ್ಪಿಡಿ. ಈ ಶಿವಾಜಿದ್ ಸ್ವಲ್ಪ ಫ್ಯಾಮಿಲಿ ಟ್ರೀ ನೋಡೋದಾದರೆ ಶಿವಾಜಿ, ಯಾಕಂದರೆ ಮುಂದಕ್ಕೆ ನಮಗೆ ಆಲ್ರೆಡಿ ನಾವು ಮುಘಲ್ಸಲ್ಲಿ ಔರಂಗಜೇಬ್ ನೋಡಬೇಕಾದ್ರೆ ನೋಡಿದ್ದೀವಿ. ಸೊ ಹಂಗಾಗಿ ಇದನ್ನು ಸ್ವಲ್ಪ ತಿಳ್ಕೊಂಡ್ರೆ ನಿಮಗೆ ಕ್ಲಾರಿಟಿ ಚೆನ್ನಾಗಿ ಬಂದ್ಬಿಡುತ್ತೆ. ಇಬ್ಬರು ಹೆಂಡ್ತಿರು, ಸೋಯಿಬಾಯಿ ಒಬ್ಬಳು, ಸೊಹಿರಾಬಾಯಿ ಇನ್ನೊಬ್ಬರು.
ಸೋಯಿಬಾಯಿಗೆ ಮಗ ಸಂಭಾಜಿ, ಇವನಿಗೆ ಮಗ ಶಾಹುಜಿ. ಸಂಭಾಜಿ ನಮಗೆ ಗೊತ್ತು, ಸಂಭಾಜಿನ ಔರಂಗಜೇಬು ಸಾಯಿಸ್ತಾನೆ. ಯಾಕೆ? ಅವನ ಮಗನಿಗೆ ಇವನು ಆಶ್ರಯ ಕೊಟ್ಟ ಅನ್ನೋ ಒಂದು ಕಾರಣಕ್ಕೆ. ಅದು ಬ್ಯಾಟಲ್ ಆಫ್ ಸಂಗಮೇಶ್ವರು, ಸರಿನಾ? ಈಗ ನಾವು ಶಿವಾಜಿ ತಪ್ಪಿಸ್ಕೊಂಡು ಬಂದ್ಬಿಟ್ಟು ಇಲ್ಲಿ ನೋಡಿ, ಜಿಂಜಿ ಮತ್ತು ತಂಜೂರ್ನ ಕ್ಯಾಪ್ಚರ್ ಮಾಡಿರ್ತಾನಲ್ಲ, ಸೊ ಹಂಗಾಗಿ ರಾಜಾರಾಮು ಎರಡನೇ ಹೆಂಡ್ತಿ ಮಗ ರಾಜಾರಾಮ್ ಏನಿದಾರಲ್ಲ ಅವನು ಜಿಂಜಿಯಿಂದ ಆಳ್ವಿಕೆ ಸ್ಟಾರ್ಟ್ ಮಾಡ್ತಾನೆ. ಬಟ್ ನಮಗೆ ಗೊತ್ತು ಅಲ್ಲೂ ಕೂಡ ಇವನು ಹೋಗಿ ಔರಂಗಜೇಬು ಇಲ್ಲೂ ಜಿಂಜಿನೂ ಅಟ್ಯಾಕ್ ಮಾಡ್ತಾನೆ. ಸರ್, ರಾಜಾರಾಮ್ ಅವ್ರ ವೈಫು ತಾರಾಬಾಯಿ ಅದನ್ನು ಹೇಳ್ತೇನೆ ನಾನು ನೆಕ್ಸ್ಟು. ರಾಜಾರಾಮು ಪ್ರತಿನಿಧಿ ಅಥವಾ ನವಪ್ರಧಾನ ಪೋಸ್ಟ್ನ ಕ್ರಿಯೇಟ್ ಮಾಡ್ತಾನೆ, ಅಂದ್ರೆ ಒಂಥರ ಪ್ರೈಮ್ ಮಿನಿಸ್ಟರ್ ಥರ. ಸರಂಜಾಮ ಸಿಸ್ಟಮ್ ಜಾರಿಗೆ ತರ್ತಾನೆ, ಜಾಗೀರ್ದಾರಿ ಫ್ಯೂಡಲ್ ಸಿಸ್ಟಮ್ ಜಾರಿಗೆ ತರ್ತಾನೆ. ಇವೆಲ್ಲ ನಾನು ಪದೇ ಪದೇ ಹೇಳ್ತೀನಿ, ಇವೆಲ್ಲ ಜಮೀನ್ದಾರಿ ಸಿಸ್ಟಮ್ಗೆ ಈಕ್ವಲೆಂಟ್ ಇವೆಲ್ಲನೂ. ನಾವು ಹಿಂದೆ ಮುಘಲ್ಸೆಲ್ಲ ನೋಡಿದ್ವಿ, ರಾಜಾರಾಮ ಕೂಡ ಔರಂಗಜೇಬನಿಂದ ಹತನಾಗ್ತಾನೆ. ಅವನು ಸತ್ತಾದ್ಮೇಲೆ ತಾರಾಬಾಯಿ ಸತಾರದಿಂದ ರೂಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಸತಾರದಿಂದ, ಓಕೆನಾ? ಆದರೆ ಇಲ್ಲಿ ನೋಡಿ, ಸಂಭಾಜಿ ಮಗ ಶಾಹುಜಿ ಇರ್ತಾನೆ, ಇವನನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿರ್ತಾನೆ. ಯಾರು? ಔರಂಗಜೇಬು. ಬಟ್ ಔರಂಗಜೇಬ್ ಸತ್ತಾದ ನಂತರ ಮುಘಲ್ಸು ತುಂಬ ಡೌನ್ಫಾಲ್ ಆಗಿ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಬರುವಂಥ ಬಹದ್ದೂರ್ ಶಾ ಜಫರ್ 1 ನಾವು ಎಲ್ಲರ ಜೊತೆಗೂ ಚೆನ್ನಾಗಿರೋಣ ಅಂತೇಳಿ ಶಾಹುಜಿನ ರಿಲೀಸ್ ಮಾಡ್ತಾನೆ. ಶಾಹುಜಿ ಬಂದಂಥವನು ಏನು ಮಾಡ್ತಾನೆ, ಇಲ್ಲಿ ತಾರಾಬಾಯಿ ಏನು ರೂಲ್ ಮಾಡ್ತಿರ್ತಾಳೆ ಅವಳನ್ನ ಇಳಿಸಿ ತಾನು ಅಧಿಕಾರಕ್ಕೆ ಬರ್ತಾನೆ, ಅಂದರೆ ತಾನು ಛತ್ರಪತಿ ಆಗ್ತಾನೆ. ಇದಿಷ್ಟು ಮುಘಲ್ಸು. ಇದಾದಮೇಲೆ ಶಾಹುಜಿ ಕೆಳಗೆ ಹೆಂಗೆ ಪೇಶ್ವಾಸ್ ಬರ್ತಾರೆ, ಆಮೇಲೆ ಅವ್ರು ಹೆಂಗೆ ರೂಲ್ ಮಾಡ್ತಾರೆ, ಈ ಪೇಶ್ವಾಸ್ದೇ ಒಂದು ಸಪ್ರೇಟ್ ಹಿಸ್ಟ್ರಿ ಅಲ್ವಾ ಮಾಡ್ರನ್ ಇಂಡಿಯಾದಲ್ಲಿ, ಅದನ್ನು ನೆಕ್ಸ್ಟ್ ನೋಡೋಣ. ಬಟ್ ಮೂಲ ಮರಾಠರು ಈ ಥರ ಹಿಸ್ಟ್ರಿ ಇವ್ರದ್ದಿರೋದು. ನೆಕ್ಸ್ಟ್ ನಾವು ಮಾಡರ್ನ್ ಹಿಸ್ಟ್ರಿ ನೋಡೋಣ.